ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮತ್ತು ಸಾವಯವ ಮೇಳ ಹಾಗೂ ಫಲಪುಷ್ಪ ಪ್ರದರ್ಶನ 2025 ವಿಶೇಷವಾಗಿ ರೈತರಿಗೆ ಸಹಾಯಕವಾಗಲು ರೇಷ್ಮೆ ಇಲಾಖೆಯಿಂದ ಮಾಹಿತಿ ಹಾಗೂ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕೋಲಾರ ತಾಲೂಕು ರೇಷ್ಮೆ ಸಹಾಯಕ ನಿರ್ದೇಶಕರಾದ ಬೈರೇಗೌಡರವರು ಮಾತನಾಡಿ, ನಮ್ಮ ಹೆಮ್ಮೆ ನಮ್ಮ ರೇಷ್ಮೆಯ ಬಗ್ಗೆ ಮಾಹಿತಿಯನ್ನ ನೀಡಿದರು.
ಸೊ ನಾನು ಈ ಕೋಲಾರ ತಾಲೂಕು ರೇಷ್ಮೆ ಸಹಾಯಕ ನಿರ್ದೇಶಕ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಬೈರೇಗೌಡ ಅಂತ ಅಂದ್ಬಿಟ್ಟು. ಸೊ ಈ ದಿವಸ ಈ ಎಲ್ಲ ಇಲಾಖೆಗಳು ಸೇರಿ ಈ ವಸ್ತು ಪ್ರದರ್ಶನ ಏನು ಮಾಡ್ತಾ ಇದ್ದೀವಿ, ಅದು ನಾವು ನಮ್ಮ ರೇಷ್ಮೆ ಇಲಾಖೆಯಿಂದ ಆಯೋಜನೆ ಮಾಡಿದ್ದೀವಿ. ಈ ಪ್ರಮುಖವಾಗಿ ನಮ್ಮ ರೇಷ್ಮೆ ಬೆಳೆಗಾರರಿಗೆ ವೈಜ್ಞಾನಿಕವಾಗಿ ರೇಷ್ಮೆ ಬೆಳೆ ಬೆಳೀತಕ್ಕಂಥದ್ದು, ಮತ್ತೆ ಇಲ್ಲಿ ಬೇರೆ ಈ ಸ್ಕೂಲ್ ಮಕ್ಕಳಿಗಾಗಲಿ ಮತ್ತೆ ಪಬ್ಲಿಕ್ಸ್ಗೆ ರೇಷ್ಮೆಯಿಂದ ಬರೀ ದಾರ, ರೇಷ್ಮೆ, ಸೀರೆ, ಬಟ್ಟೆ ಅನ್ನೋದಕ್ಕಿಂತ ಮುಖ್ಯವಾಗಿ ಅದರಿಂದ ಬರ್ತಕ್ಕಂಥ ಬೈ ಪ್ರಾಡಕ್ಟ್ಸ್ ಏನಿರ್ತವೆ, ಉಪ ಉತ್ಪನ್ನಗಳು, ಅದನ್ನ ಮೇಜರ್ ಆಗಿ ಯಾವ ತರ ಬಳಸ್ತೀವಿ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲ ನಾವು ಇಟ್ಟಿದ್ದೀವಿ. ಜೊತೆಗೆ ಈಗ ಇಲ್ಲಿ ವಿಶೇಷವಾಗಿ ನಾವು ರೇಷ್ಮೆ ಹುಳ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ ಎಲ್ಲ ಹಂತದ ಹುಳುಗಳನ್ನು ಇಟ್ಟಿದ್ದೀವಿ ಲೈವ್. ಮತ್ತೆ ಬೇರೆ ಬೇರೆ ಅದರ್ ದ್ಯಾನ್ this ಏನೋ ಮಲ್ಬರಿ ಸಿಲ್ಕ್ ಬಿಟ್ಟು ಎರಿ ಮತ್ತೆ ಟಸಾರ್ ಅಂತ ರೇಷ್ಮೆ ಇದೆ, ಅದನ್ನು ಕೂಡ ನಾವು ಇಲ್ಲಿ ಲೈವ್ ಇಟ್ಟಿದ್ದೀವಿ. ಮೇಜರ್ ಆಗಿ ನಾವು ಈ ಸಿಲ್ಕ್ ಪ್ರಾಡಕ್ಟ್ಸ್, ಬೈ ಪ್ರಾಡಕ್ಟ್ಸ್ ಏನಿದೆ ಅದರಲ್ಲಿ ಬಂದಿರತಕ್ಕಂತ ಈ ಹೂನಾರ, ಇದು ಹಾರ ಇರ್ಬೋದು, ಮತ್ತೆ ಬೊಕ್ಕೆ ಇರ್ಬೋದು, ಮತ್ತೆ ಇದು ಶೀಟು, ರೇಷ್ಮೆ ಶೀಟು, ಇದೆಲ್ಲ ಕೂಡ ರೈತರಿಗೆ ವ್ಯಾಲ್ಯೂ ಅಡಿಷನ್ ಆಗುತ್ತೆ. ಇದನ್ನೆಲ್ಲಾನು ಕೂಡ ನಾವು ಲೈವ್ ಇಟ್ಟಿದ್ದೀವಿ. ಸಾಕಷ್ಟು ಬೆಳಗ್ಗೆಯಿಂದ ಸಾಕಷ್ಟು ಪಬ್ಲಿಕ್ಸ್ ಮತ್ತೆ ವಿದ್ಯಾರ್ಥಿಗಳು ಎಲ್ಲ ಬಂದು ಮಾಹಿತಿನ ಪಡೀತಾ ಇದ್ದಾರೆ.
ಸರ್, ನಾವು ಹುಡುಗರಾಗಿದ್ದಾಗ ಚಂದ್ರಂಗಿ ಅಂತ ದೊಡ್ಡ ದೊಡ್ಡದಾಗಿಡೋರು. ಇದೇನೋ ಚಿಕ್ಕ ಚಿಕ್ಕ ರೋಟರಿ ಚಂದ್ರಂಗಿ ಮತ್ತೆ ಏನೇನು ಹಾಕಿದ್ರೆ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬಿಡಿ ಸರ್.
ಇದು ರೋಟರಿ ಚಂದ್ರಂಗಿ ಅಂತ ಅಂದ್ಬಿಟ್ಟು, ಇದ್ರದ್ದು ವಿಶೇಷ ಏನಂತಂದ್ರೆ ಒಂದೊಂದು ಮನೆಯಲ್ಲಿ ಒಂದೊಂದು ಗೂಡು ಕಟ್ಕೊಳ್ಳುತ್ತೆ. ಇದ್ರದ್ದು ಯಾಕೆಂತಂದ್ರೆ ವ್ಯಾಲ್ಯೂ ಜಾಸ್ತಿ ಇರ್ತದೆ. ಒಂದು ಮನೆಯಲ್ಲಿ ಒಂದು ಗೂಡು ಕಟ್ಟೋದ್ರಿಂದ ಎರಡು ಮೂರು ಹುಳ ಸೇರಿ ಒಂದು ಗೂಡು ಕಟ್ಟೋದ್ರಿಂದ ತಪ್ಪುತ್ತೆ, ಮತ್ತೆ ಮಾರ್ಕೆಟ್ ಅಲ್ಲಿ ಒಳ್ಳೆ ವ್ಯಾಲ್ಯೂ ಬರ್ತದೆ. ಇದು ರೋಟರಿ ಚಂದ್ರಂಗಿ ಅಂತ ಬೇರೆ ದೇಶದೆಲ್ಲ ಇದು ಯಥೇಚ್ಛವಾಗಿ ಬಳಸ್ತಾ ಇದ್ದೀವಿ. ಜೊತೆಗೆ ಏನಂತಂದ್ರೆ ಈಗ ನಮ್ಮಲ್ಲಿ ಇದು ಸಣ್ಣ ಪ್ರಮಾಣದ ರೈತರನ್ನ ಬಳಸ್ಕೊಳ್ಳೋಕೆ ಈಸಿ ಆಗುತ್ತೆ, ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಇರ್ತದೆ.
ಸರ್, ರೈತರಿಗೆ ಈ ಒಂದು ಮೇಳದ ಲಾಭವನ್ನು ಪಡೆದುಕೊಳ್ಳಲು ಏನೋ ಒಂದು ಸಲಹೆ ಕೊಡಿ ಸರ್.
ಸಲಹೆ ಅಂತಂದ್ರೆ ಇಲ್ಲಿ ವೈಜ್ಞಾನಿಕವಾಗಿ ಇವತ್ತು ವ್ಯವಸಾಯ ಮಾಡೋದು ಒಂದು ಕಷ್ಟದ ಕೆಲಸ ಆಗಿರೋದ್ರಿಂದ ವೈಜ್ಞಾನಿಕವಾಗಿ ರೇಷ್ಮೆ ಕೃಷಿನ ಮಾಡೋದ್ರಿಂದ ಲಾಭದಾಯಕ ಇರ್ತದೆ. ಮತ್ತೆ ಈಗ ಉದ್ಯೋಗ ಅರಸ್ಕೊಂಡು ಬೇರೆ ಕಡೆ ಹೋಗ್ತಕ್ಕಂಥ ಅವಕಾಶನೂ ತಪ್ಪುತ್ತದೆ. ಈಗ ನಾವು ಈ ಒಂದು ರೇಷ್ಮೆ ಕೃಷಿನಲ್ಲಿ ಪಾಲ್ಗೊಳ್ತಕ್ಕಂಥವ್ರು ಇವತ್ತಿನ ಇದು ಯಥೇಚ್ಛವಾಗಿ ರೇಟ್ ಇರೋದ್ರಿಂದ ಆರ್ಥಿಕವಾಗಿ ಸದೃಢರಾಗಕ್ಕೆ ಇದೊಂದು ನಮ್ಮ ಮುಖ್ಯ ಸಂದೇಶ ಇದೆ.
ಧನ್ಯವಾದಗಳು ಸರ್.
ರೈಲ್ವೆ ಫೋಟೋ ನಿಮ್ಮ ಟೀಮ್ ಯಾರು?
Team sericulture.